ರಾಜ್ಯದೆಲ್ಲೆಡೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದ್ದಾವೆ. ನಿನ್ನೆ ಮಂಡ್ಯದ ಡಿಎಚ್ಒ ಡಾಕ್ಟರ್ ಮೋಹನ್ ಜಿಲ್ಲೆಗಳಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚಾಗ್ತಿದ್ದು ಸಾರ್ವಜನಿಕರು ಶುಚಿತ್ವ ಕಾಪಾಡಿಕೊಳ್ಬೇಕು, ಮನೆಯ ಸುತ್ತಮುತ್ತಲಿನ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು, ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಕ್ರಮ ವಹಿಸಿ ಎಂದು ಸಾರ್ವಜನಿಕರಿಗೆ ಕರೆ ನೀಡಿದರು. ಮಂಡ್ಯ ತಾಲೂಕು ಕಚೇರಿ ಹಾಗೂ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಶೌಚಾಲಯದ ಶುಚಿತ್ವ ಕಾಪಾಡಲು ವಿಫಲರಾಗಿದ್ದಾರೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಹೋಗುವ ಸ್ಥಳದಲ್ಲಿ ಶೌಚಾಲಯದ ಕೊರತೆ ಇದೆ. ಶೌಚಾಲಯ ಇದ್ರೂ ಸಹ ನೀರಿನ ಕೊರತೆ ಇದೆ. ಮತ್ತೊಂದು ಕಡೆ ಬೀಡಿ ಸಿಗರೇಟು ಪ್ಯಾಕ್ಗಳು ಬಿದ್ದಿದ್ದಾವೆ. ಅಲ್ಲಿಯ ಅಧಿಕಾರಿಗಳನ್ನ ಕೇಳಿದ್ರೆ ಎಲ್ಲ ಸರಿ ಇದೆ, ಕ್ಲೀನ್ ಮಾಡ್ತಿದ್ದೀವಿ ಅಂತ ಸಬೂಬು ಹೇಳ್ತಿದ್ದಾರೆ. ಸಾರ್ವಜನಿಕರು ಮಾತ್ರ ಮೂಗು ಮುಚ್ಚಿಕೊಂಡು ಶೌಚಾಲಯ ಬಳಸುವ ಪರಿಸ್ಥಿತಿ ಉಂಟಾಗಿದೆ.
ಎಲ್ರಿಗೂ ನಮಸ್ಕಾರ. ಮಂಡ್ಯ ತಾಲೂಕು ಕಚೇರಿಯಲ್ಲಿ ಶೌಚಾಲಯ ಗಬ್ಬೆದ್ದು ನಾರ್ತಾ ಇದೆ. ಈಗಾಗಲೇ ಒಂದು 7-8 ತಿಂಗಳ ಹಿಂದೆ ಇದನ್ನು ಸುದ್ದಿ ಮಾಡಿ ಮೊನ್ನೆ ತಹಸೀಲ್ದಾರ್ ಅವರ ಗಮನಕ್ಕೂ ಸಹ ತಂದಿದ್ದು. ಆದರೂ ಕೂಡ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಸುಧಾರಿಸಲಿಲ್ಲ. ಈಗಾಗಲೇ ಹಲವಾರು ಕಡೆ ಡೆಂಗ್ಯೂ ಜ್ವರ ಪ್ರಕರಣಗಳು ಮತ್ತೊಂದು ಮಗದೊಂದು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಹಳ್ಳಿಗಳಿಂದ ಜನ ಬಂದಿರ್ತಾರೆ, ಮಹಿಳೆಯರು ಬಂದಿರ್ತಾರೆ, ಜನ ಮಕ್ಕಳುಗಳು ಬಂದಿರ್ತಾರೆ. ಅವ್ರುಗಳು ಹೋಗ್ಬೇಕು ಅಂದರೆ ತುಂಬ ತೊಂದರೆ ಆಗ್ತಾಯಿದೆ. ಈ ಅಧಿಕಾರಿಗಳು ತಮ್ಮ ಕಚೇರಿಯಲ್ಲೇ ಸ್ವಚ್ಛತೆ ಇಟ್ಕೊಳ್ಳದೆ ಇದ್ದರೂ ಕೂಡ ಬೇರೆ ಬೇರೆಯವ್ರಿಗೆ ಸ್ವಚ್ಛವಾಗಿರಬೇಕು, ಜಾಗೃತರಾಗಿರಬೇಕು, ಡೆಂಗ್ಯೂ ಜ್ವರ ಬರ್ದಂಗೆ ನೋಡ್ಕೋಬೇಕು ಅಂತ ಜಾಗೃತಿ ಮೂಡ್ಸಕ್ಕೆ ಹೋಗ್ತಾರೆ. ದಯಮಾಡಿ ತಮ್ಮ ಕಚೇರಿಯಲ್ಲಿ ತಹಸೀಲ್ದಾರರು ಮತ್ತು ಈ ಮೇಲ್ಗಡೆ ಏನು ವಿಭಾಗೀಯ ಅಧಿಕಾರಿಗಳಿದ್ದಾರೆ, AC ಅವ್ರ ಕಚೇರಿಗಳ ಎರಡೂ ಶೌಚಾಲಯಗಳು ಕೂಡ ತುಂಬ ಗಬ್ಬೆದ್ದು ನಾರ್ತವೆ. ಕೂಡಲೇ ಇದನ್ನ ದುರಸ್ತಿಪಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮಂಡ್ಯ ನಗರದಲ್ಲಿರುವ ತಹಸೀಲ್ದಾರ್ ಕಚೇರಿಯಲ್ಲಿ ಸಿಕ್ಕಾಪಟ್ಟೆ ಶೌಚಾಲಯದಲ್ಲಿ ವಾಸನೆ ಬರ್ತಾ ಇದೆ. ಅಲ್ಲಿ ಸಾರ್ವಜನಿಕರು ಹೋದಾಗ ಸೂಸು ಮಾಡುವಂಥ ಸಂದರ್ಭದಲ್ಲೂ ಕೂಡ ವಾಸನೆ ಬಂದು ಅವ್ರಿಗೆ ಇನ್ಫೆಕ್ಷನ್ ಆದರೆ ಯಾರು ಜವಾಬ್ದಾರು? ತಹಸೀಲ್ದಾರ್ ಕೂಡಲೇ ಅಲ್ಲಿ ಅಧಿಕಾರಿಗಳು ಹೋಗಿ ಏನು ವಾಶ್ರೂಮಲ್ಲಿ ಏನು ನೋಡಲ್ವಾ, ಹೋಗಿ ಗಮನಿಸಲ್ವಾ? ಅಥವಾ ಅಲ್ಲಿನ ಅಧಿಕಾರಿಗಳು ಅಲ್ಲಿ ಶೌಚಾಲಯನ ಬಳಸ್ತಾನೆ ಇಲ್ವಾ?
ಬರೀ ಸಾರ್ವಜನಿಕರಿಗಾಗಿಯೇ ಈ ಶೌಚಾಲಯ ಇದ್ದರೆ ಇನ್ನೂ ಕೂಡ ಉತ್ತಮವಾಗಿ ಗುಣಮಟ್ಟದಿಂದ ಇಟ್ಕೋಬೇಕಾದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಅತ್ತ ಗಮನ ಹರಿಸಬೇಕು. ತಹಸೀಲ್ದಾರರು ಅದನ್ನು ಗಮನ ಹರಿಸಿ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸಾರ್ವಜನಿಕರಿಗೆ ಇರುವಂಥ ಶೌಚಾಲಯವನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳುವಂಥ ವಾತಾವರಣ ಇರಬೇಕಾದಂಥ ಇಲಾಖೆಯೇ ಈ ರೀತಿ ಆದರೆ ಇನ್ನು ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತಿಲಿರುವಂಥ ಶೌಚಾಲಯಗಳ ಗತಿ ಇನ್ನೇಗಿರುತ್ತದೆ ಎಂಬುದು ಶೋಚನೀಯವಾಗಿದೆ. ಇಂಥ ಸಾರ್ವಜನಿಕರಿಗಾಗಿ ಇರುವಂಥ ಶೌಚಾಲಯವು ಡೆಂಗಿ ಜ್ವರ ಬರ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಈ ರೀತಿ ಮಾಡ್ತಾ ಇರೋದು ಜನರಿಗೆ ತುಂಬ ನೋವಾಗುತ್ತೆ. ನಾವು ಎಷ್ಟೋ ಸಲ ಶೌಚಾಲಯ ವೀಕ್ಷಣೆ ಮಾಡೋಕೆ ಹೋದಾಗ ಅಥವಾ ವಾಶ್ರೂಮ್ನ ಬಳಸಕ್ಕೆ ಹೋದಾಗ ಸಿಕ್ಕಾಪಟ್ಟೆ ವಾಸನೆ ಇರುತ್ತೆ ಮತ್ತು ಇನ್ಫೆಕ್ಷನ್ ಆಗು ಕೂಡ ಗಾಬರಿಲಿ ನಾವು ಎಷ್ಟೋ ಜನ ಪರಿಸರ ಈಚೆ ಕಡೆ ಬಂದು ವಾಸ ಮಾಡುವಂಥ ಸಂದರ್ಭ ಕೂಡ ಕಂಡಿದ್ದೀವಿ. ಆದರೆ ದಯಮಾಡಿ ತಹಸೀಲ್ದಾರರು ಇದರತ್ತ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕು ಮತ್ತು ಅದರ ಸ್ವಚ್ಛತೆ ಬಗ್ಗೆ ಆದ್ಯತೆ ನೀಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.